Marigallu ಇದು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ PRK production ಅಡಿಯಲ್ಲಿ ದೇವರಾಜ್ ಪೂಜಾರಿ ಅವರ ಡೈರೆಕ್ಷನಲ್ಲಿ ಮೂಡಿಬಂದಂಥ ಮಿನಿ ಸೀರೀಸ್. ನೇರವಾಗಿ ಇಲ್ಲಿನ ಸ್ಟೋರಿ ಬಗ್ಗೆ ಹೇಳಬೇಕು ಅಂತಂದರೆ, ಕದಂಬರು ತಮ್ಮ ಆಡಳಿತ ಕಾಲದಲ್ಲಿ ಅವರ ರಾಜಧಾನಿಯಾದ ಬನವಾಸಿ ಪಕ್ಕದಲ್ಲಿರುವಂಥ ಮಾರಿಗುಡ್ಡ ಅನ್ನುವಂಥ ಹಳ್ಳಿಯಲ್ಲಿ ಲಕ್ಷ್ಮೀ ರಹಸ್ಯ ಅನ್ನುವಂಥ ಶಾಸನದ ಪ್ರಕಾರ ಬಚ್ಚಿಟ್ಟ ನಿಧಿಯ ಸುತ್ತ ಇಲ್ಲಿನ ಕತೆ ಸುತ್ತತ್ತೆ. ಕದಂಬರ ನಿಧಿಯ ವಿಚಾರ ಗೊತ್ತಾದ ಮೇಲೆ ಮನುಷ್ಯ ಆ ನಿಧಿ ಹುಡ್ಕೋಕೆ ಏನೆಲ್ಲ ಪಾಡು ಪಡ್ತಾನೆ, ಹಾಗೆ ಅವನಿಗೆ ಆ ನಿಧಿ ಹುಡುಕಾಟದಲ್ಲಿ ಆಗುವಂಥ ಕಷ್ಟಗಳೇನು, ಸಮಸ್ಯೆಗಳೇನು ಅನ್ನೋದನ್ನು ತುಂಬ ಚೆನ್ನಾಗಿ ಡೈರೆಕ್ಟರ್ ಅವರು ಕನ್ವೆ ಮಾಡಿದ್ದಾರೆ. ಇಲ್ಲಿ ನನಗೆ ಪಾಸಿಟಿವ್ ಅಂತ ಅನಿಸಿದ ಕೆಲವು ವಿಷಯಗಳು ಏನಂತಂದರೆ, ಮೊದಲಿಗೆ ಇವರ ಸ್ಕ್ರಿಪ್ಟ್ ಅಂತ ಹೇಳ್ಬೋದು. ಇದೊಂದು ಮಿನಿ ಸೀರೀಸ್ ಆಗಿರೋದ್ರಿಂದ ಒಂದೇ ಶಾಟಲ್ಲಿ ತಟ್ ಅಂತ ಈ ಸೀರೀಸ್ನ ನೋಡಿ ಮುಗಿಸ್ಬೋದು. ಇಲ್ಲಿನ ಪಾತ್ರಗಳನ್ನ ತುಂಬ ಚೆನ್ನಾಗಿ ಹೆಣೆದಿದ್ದಾರೆ ಡೈರೆಕ್ಟರ್ ಅವರು. ಈ ಸೀರೀಸ್ನ ಮೊದಲನೇ ಎಪಿಸೋಡ್ ನೋಡೋಕೆ ಅಂತ ಕೂತ್ರೆ ಎಲ್ಲ ಎಪಿಸೋಡ್ಗಳನ್ನ ನೋಡಬೇಕು ಅನ್ನುವಂಥ ಕ್ಯೂರಿಯಾಸಿಟಿನ ಡೈರೆಕ್ಟರು ತುಂಬ ನೀಟಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಆಫೀಸರ್ ಆಗಿ ರಂಗಾಯಣ ರಘು ಅವರು ತಮಗೆ ಕೊಟ್ಟ ಪಾತ್ರವನ್ನು ತುಂಬ ನೀಟಾಗಿ ನಿಭಾಯಿಸಿದ್ದಾರೆ. ಇಲ್ಲಿ ನಟಿಸಿದಂಥ ಎಲ್ಲ ನಟರು ಕೂಡ ಇಂಡಿವಿಜುವಲ್ ಆಗಿ ತಮಗೆ ಕೊಟ್ಟಂಥ ಪಾತ್ರನ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಕ್ಲೈಮ್ಯಾಕ್ಸಲ್ಲಿ ಇಟ್ಟಿರುವಂಥ ಟ್ವಿಸ್ಟ್ ತುಂಬಾ ಚೆನ್ನಾಗಿದೆ. ಇದರಿಂದ ನೀವು ನೆಕ್ಸ್ಟ್ ಎಪಿಸೋಡ್ಗಳನ್ನ ಫಾಲೋ ಮಾಡಬೇಕು ಅನ್ನೋ ಭಾವನೆ ಬರೋ ಥರ ಮಾಡಿದ್ದಾರೆ. ನಾನಂತೂ ನೆಕ್ಸ್ಟ್ ಎಪಿಸೋಡ್ಗಳಿಗೆ ಕಾಯ್ತಾ ಇದ್ದೀನಿ. ನೀವು ಕೂಡ ಈಗಾಗಲೇ ಈ ಮಿನಿ ಸೀರೀಸ್ನ ನೋಡಿದರೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ನನಗೆ ನೆಗೆಟಿವ್ ಅನಿಸಿದ ಕೆಲವು ವಿಷಯಗಳು ಏನಂತಂದರೆ, ಇದೊಂದು ಮಿನಿ ಸೀರೀಸ್ ಆಗಿದ್ದರೂ ಕೂಡ ಇಲ್ಲಿನ ಕತೆ ಒಂದು ಕಂಪ್ಲೀಟ್ ಸೀರೀಸ್ ಮಾಡ್ಬೋದಾದಂಥ ಕತೆ ಇದಾಗಿದೆ. ಡೈರೆಕ್ಟರ್ ಅವರು ಯಾಕೆ ಈ ಮಿನಿ ಸೀರೀಸ್ ಆಪ್ಷನ್ನ ಚೂಸ್ ಮಾಡಿಕೊಂಡ್ರು ಅಂತ ನನಗೆ ಗೊತ್ತಾಗಲಿಲ್ಲ. ಮತ್ತು ಯಾವ ನೆಗೆಟಿವ್ ಅಂಶಗಳು ಕೂಡ ಈ ಮಿನಿ ಸೀರೀಸಲ್ಲಿ ನನಗೆ ಕಂಡು ಬಂದಿಲ್ಲ. ಇವತ್ತಿಗೆ ಇಷ್ಟು ಸಾಕು. ನೀವಿನ್ನೂ ಈ ಮಿನಿ ಸೀರೀಸ್ನ ನೋಡಿಲ್ಲ ಅಂತಂದರೆ Z5 ಕನ್ನಡ OTT ಪ್ಲ್ಯಾಟ್ಫಾರ್ಮಲ್ಲಿ ಕನ್ನಡ ಭಾಷೆಯಲ್ಲೇ ಸ್ಟ್ರೀಮ್ ಆಗ್ತಿದೆ, ಹೋಗಿ ನೋಡಿ. ಈ ಸೀರೀಸ್ ನೋಡಿ ಆದಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ತಪ್ಪದೇ ಕಮೆಂಟ್ ಮಾಡಿ. ನೀವು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಅಥವಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋ ನೋಡಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಒಳ್ಳೆಯ ಕಂಟೆಂಟ್ ಜೊತೆ.